ಹಾಡಕ್ಕೂ ಬರುತ್ತೆ?
ಹಾಡಕ್ ಬರುತ್ತೆ, ಬಟ್ ನಾನು ಕ್ಲಾಸಿಕಲ್ ಸಿಂಗರ್ ಅಲ್ಲ.
ಒಂದೆರಡು ಲೈನ್ ನಿಮ್ ಫೇವ್ರೆಟ್ ಯಾವಾಗ್ಲೂ ಗುನುಗ್ಸುವಂತ ಹಾಡು ಯಾವ್ದಾದ್ರು ಇದ್ರೆ ಒಂದೆರಡು ಲೈನ್ ಹೇಳಿ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿದಳವ, ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಎಷ್ಟು ನಿಮಿಷ ಆಯ್ತು? ಎಷ್ಟು ನಿಮಿಷ ಟೈಮರ್? 1 ನಿಮಿಷ ಆಯ್ತಾ?
ವಾಯ್ಸ್ ಸ್ವಲ್ಪ ಹೋಗಿದೆ. Thank you, thank you, thank you so much.
but ತುಂಬಾ ಚೆನ್ನಾಗಿ ಹಾಡಿದ್ರಿ.
So ಇವಾಗ ಕತೆಗೆ ರಿಲೇಟೆಡ್ ಆಗಿ ನೀವು ಒಂದು ರೆಬಲ್ ವುಮೆನ್ ಪಾತ್ರದಲ್ಲಿ ನಿರ್ವಹಿಸ್ತಾ ಇದ್ದೀರಾ. ಸೊ ಇದು ಹೇಗೆ ರೆಸ್ಪಾನ್ಸ್ ಇದೆ ನಿಮ್ಗೆ ಹೊರಗಡೆ ಎಲ್ಲ? ಒಂದು ಇನ್ಸ್ಪೈರಿಂಗ್ ಕ್ಯಾರೆಕ್ಟರ್ ಅಂದ್ರೆ ಹೆಣ್ಮಕ್ಳು ಹೀಗಿರ್ಬೇಕು ಅನ್ನೋದು, ಜೆ.ಪಿ ಪಾಟೀಲ್ ಅನ್ನೋ ದೊಡ್ಡ ಲಾಯರ್ನ ಎದುರಾಕೊಂಡಿರೋದಾಗಿರ್ಬೋದು, ಅಥವಾ ಮನೇಲಿ ಹೆಣ್ಮಕ್ಳು ಕೆಲಸ ಮಾಡಬಾರ್ದು ಅನ್ನೋ ಒಂದು ಮನೆಗೆ ಸೊಸೆಯಾಗಿ ಹೋಗಿ ಈಗ ಬ್ಯಾರಿಯರ್ನ ಬ್ರೇಕ್ ಮಾಡ್ತಿರೋಂಥದ್ದು, ಇದೆಲ್ಲ ಹೇಗೆ ರೆಸ್ಪಾನ್ಸ್ ಇದೆ ನಿಮ್ಗೆ? ಆಮೇಲೆ ನಿಮ್ಗೆ ಪರ್ಸನಲಿ ಹೇಗೆ ಅನ್ಸುತ್ತೆ ಇದ್ರ ಬಗ್ಗೆ?
ಓಕೆ, ನನಗೆ ಪರ್ಸ್ನಲಿ ಹೇಗೆ ಅನ್ಸುತ್ತೆ ಅಂತ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ನಾನು ತುಂಬ ಸಾಫ್ಟ್ ಇದರಲ್ಲೇ ಬರೋದು, ಜಾಸ್ತಿ ರಗಡ್ ಥರ ನಂದು ಪರ್ಸ್ನಲ್ ಕ್ಯಾರೆಕ್ಟರ್ ಇಲ್ಲ. ಬಟ್ ಈ ಒಂದು ಕ್ಯಾರೆಕ್ಟರ್ಗೆ ನಾನು ಹೊಂದ್ಕೊಳ್ಳಿಕ್ಕೆ ಒಂದು 2 to 3 months ತೊಗೊಂಡೆ. ಯಾಕೆಂದರೆ ಇದು ಅಷ್ಟು ಪವರ್ಫುಲ್ ಆಗಿರುವಂಥ ಕ್ಯಾರೆಕ್ಟರ್ ಭಾರ್ಗವಿ ಅನ್ನೋ ಒಂದು ಪಾತ್ರ. ಸೊ ಇದರಿಂದ ಕಲಿಬೇಕಾಗಿರುವಂಥ ಎಷ್ಟೋ ವಿಷಯಗಳಿದೆ. ಹೆಣ್ಮಕ್ಳು ಹೊರಗಡೆ ಹೋಗಬೇಕು, ಹೇಗೆ ಜನರನ್ನ ಎದುರಿಸ್ಬೇಕು, ಎಷ್ಟು ಸ್ಟ್ರಾಂಗ್ ಆಗಿರಬೇಕು, ಸೆಲ್ಫ್ ಡಿಫೆನ್ಸ್ ಬಗ್ಗೆ ತುಂಬ ಎಲ್ಲವನ್ನೂ ಹೇಳ್ಕೊಡುತ್ತೆ. ಆ್ಯಂಡ್ ಹೊರಗಡೆ ಈ ವಿಚಾರ ಆದರೆ, ಒಳಗಡೆ ಅಂದರೆ ಪರ್ಸ್ನಲ್ ವಿಚಾರ ಅಂತ ಬಂದಾಗ, ಭಾರ್ಗವಿಯ ಮನೆ ಅಂತ ಬಂದಾಗ ಆಕೆ ತನ್ನ ಮನೆಗೆ ಎಷ್ಟು ವ್ಯಾಲ್ಯೂವನ್ನು ಕೊಡ್ತಾಳೆ, ತನ್ನ ತಂದೆ ತಾಯಿ, ತನ್ನ ಬಂಧು ಬಳಗ, ಆ್ಯಂಡ್ ಈಗ ಗಂಡನ ಮನೆ ಅಂತ ಬಂದಾಗ ಅದನ್ನ ಹೇಗೆ ನಿಭಾಯಿಸ್ತಾಳೆ, ಅದೆಲ್ಲವೂ ಕೂಡ ಜನರಿಗೆ ಒಂದು ಒಳ್ಳೆ ನಾಲೆಡ್ಜನ್ನು ಕೊಡ್ತಾ ಹೋಗ್ತದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ಈ ಒಂದು ಸೀರಿಯಲ್ ಒಂದು ಇನ್ಸ್ಪಿರೇಷನ್ ಆಗಿದೆ. ನನಗೆ ತುಂಬ ಜನ ಈಗಲೂ ಕೂಡ ನನ್ನ ಮೆನ್ಷನ್ ಮಾಡಿ ಒಂದೊಂದು ಒಂದೊಂದು ಪೇಜು ಕಮೆಂಟ್ ಬರೆದ್ಬಿಟ್ಟು ಹಾಕಿರ್ತಾರೆ. ಸೊ ಈ ಭಾರ್ಗವಿ ಅನ್ನೋ ಪಾತ್ರ ಎಲ್ರಿಗೂ ಒಳ್ಳೆ ಇನ್ಸ್ಪಿರೇಷನ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಮನೆಯಿಂದ ಹೊರಗಡೆ ಹೋಗಬಾರ್ದು ಮಕ್ಕಳು, ಅಂದರೆ ಸಾರಿ ಹೆಣ್ಮಕ್ಳು ಮನೇಲೇ ಇರಬೇಕು, ಮನೇಲೇ ಕೆಲಸ ಮಾಡ್ಕೊಂಡಿರ್ಬೇಕು ಅಂತ ಏನು ಇದಿತ್ತು, ಜೆ.ಪಿ ಪಾಟೀಲ್ ಮನೆಯಲ್ಲಿ ಇದೇನಿತ್ತು, ಆ ಬ್ಯಾರಿಯರ್ನ ಒಡೆದು ಈಗ ಅವ್ರಿಗೆ ಗೊತ್ತಿಲ್ಲದೇನೆ ಒಂದು ಕೇಸನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ ಭಾರ್ಗವಿ ಪಾತ್ರ. ಸೊ ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಯಾವುದೇ ಕಾರಣಕ್ಕೂ ನೀವು ಯಾರ ಮೇಲೂ ಡಿಪೆಂಡೆಂಟ್ ಆಗಿ ಬದುಕಬೇಕಾಗಿಲ್ಲ. ನಿಮ್ಮ ಕರ್ತವ್ಯ ಏನಿದೆ, ನಿಮ್ಮ ಆಸೆಗಳೇನಿದೆ, ಅದನ್ನ ನೀವು ಎಲ್ಲಿದ್ಕೊಂಡ್ ಬೇಕಾದ್ರೂ ನೀವು ಸಾಧಿಸ್ಬೋದು. ಆ್ಯಂಡ್ ಭಾರ್ಗವಿ ಪಾತ್ರ ಇಷ್ಟು ಸ್ಟ್ರಾಂಗ್ ಮಾಡಿರೋದು Swapna Krishna ma'am. And she is a strong lady, ಎಲ್ರಿಗೂ ಗೊತ್ತಿರೋ ಹಾಗೆ. ಸೊ ಅವರದ್ದೇ ಪಾತ್ರನ ಇಲ್ಲಿ ತಗೊಂಡ್ ಬಂದಿದ್ದಾರೇನೋ ಅಂತ ನನ್ಗೆ ಅವಾಗವಾಗ ಒಂದು ಆ ಥರ ಅನಿಸ್ತಾ ಇರುತ್ತೆ. ಸೊ ಹೌದು, ಇದು ಇನ್ಸ್ಪಿರೇಷನ್ ಆಗಿದೆ ತುಂಬಾ ಜನಕ್ಕೆ.